RSS ಹಾಗಾದರೆ ಹಿಂದೂ ರಾಷ್ಟ್ರವನ್ನು ಕಟ್ಟುವ ಘೋಷವಾಕ್ಯವನ್ನು ಇಟ್ಟುಕೊಂಡಿರುವ RSS ಯಾವ ಹಿಂದೂಗಳ ವಿರುದ್ಧ ತಮ್ಮ ಹುನ್ನಾರವನ್ನು ಅಥವಾ ಒಂದು ಟಾರ್ಗೆಟನ್ನಾಗಿ ಯಾರನ್ನು ಮಾಡ್ತಿದ್ದಾರೆ? ಅವರ ನಿಜವಾದ ವೈರಿಗಳು ಅಂತ ಅವರು ಯಾರನ್ನು ಟ್ರೀಟ್ ಮಾಡಿದ್ದಾರೆ? ಮೊದಲ ವೈರಿ ಅಲ್ಪಸಂಖ್ಯಾತರು, ಮುಸಲ್ಮಾನರು. ಅವರ ಎರಡನೇ ವೈರಿ ದಲಿತರು.
ಯಾಕೆ?
ಭಾಳ ಸರಳವಾದ್ದು. ದಲಿತರು ಇವತ್ತು ಸಮಾನತೆಯನ್ನು ಕೇಳೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ದಲಿತರು ಪುರೋಹಿತಶಾಹಿಯನ್ನು ನೇರವಾಗಿ ವಿರೋಧ ಮಾಡೋದಕ್ಕೆ ಆರಂಭ ಮಾಡಿದ್ದಾರೆ. ದಲಿತರು ಅಂಬೇಡ್ಕರ್ ನಡೆದ ಹಾದಿಯಲ್ಲಿ ಹಿಂದೂ ಧರ್ಮವನ್ನು ತ್ಯಜಿಸಿ ಬೌದ್ಧ ಧರ್ಮಕ್ಕೆ ಮತಾಂತರ ಹೊಂದ್ತಾ ಇದ್ದಾರೆ. ಮತ್ತು ಬೇರೆ ಬೇರೆ ಧರ್ಮಗಳಿಗೂ ದಲಿತರು ಮತಾಂತರ ಆಗ್ತಿದ್ದಾರೆ. ಕ್ರಿಶ್ಚಿಯನ್ ಧರ್ಮಕ್ಕಾಗಿದ್ದಾರೆ, ಮುಸಲ್ಮಾನ್ ಧರ್ಮಕ್ಕಾಗಿದ್ದಾರೆ, ಬಸವಣ್ಣನ ಧರ್ಮಕ್ಕಾಗಿದ್ದಾರೆ, ಇವೆಲ್ಲ ಇದೆ. ಹಾಗಾದರೆ ಹಿಂದೂ ಧರ್ಮವನ್ನು ಕಾಪಾಡಬೇಕು ಅನ್ನುವ ಅವರ ಘೋಷವಾಕ್ಯ ಇದೆಯಲ್ಲ, ಅದರ ಹಿಂದೆ ಇರುವ ಬಹುದೊಡ್ಡ ಹುನ್ನಾರ ಏನು ಅಂದರೆ, ಈ ಹಿಂದೂ ಧರ್ಮ ಅನ್ನೋದು ಪುರೋಹಿತಶಾಹಿ ಧರ್ಮ. ಕುವೆಂಪು ಅವ್ರ ಮಾತಿನಲ್ಲಿ ವೈದಿಕ ಧರ್ಮ, ಪುರೋಹಿತಶಾಹಿ ಧರ್ಮ, ಅದನ್ನು ಹಿಂದೂ ರಾಷ್ಟ್ರ ಅಂತ ಕರೀತಾರೆ ಹೊರತು ದಲಿತರನ್ನು ಒಳಗೊಂಡ ಹಿಂದೂ ರಾಷ್ಟ್ರದ ಕಲ್ಪನೆ RSSನವ್ರಿಗೆ ಇಲ್ಲ. ಅವರಿಗೆ ದಲಿತರು ಬೇಕು. ಯಾಕೆ? ದಲಿತರಿಲ್ಲದೆ ಹೋದರೆ ಯಾರು ಕಸ ಗುಡಿಸೋರು, ಯಾರು ಮಲ ಎತ್ತೋರು, ಯಾರು ಈ ಕನಿಷ್ಠ ಕೆಲಸಗಳನ್ನು ಮಾಡ್ತಕ್ಕಂಥವ್ರು ಬೇಕಲ್ಲ ಸಮಾಜಕ್ಕೆ. ಆದ್ದರಿಂದ ದಲಿತರಿರಬೇಕು ಅಂತ. ದಲಿತರು ಎರಡನೇ ದರ್ಜೆಯ ಪ್ರಜೆಗಳಾಗಿ ಹಿಂದೂ ಅಂತ ಹೇಳ್ಕೊಳ್ಬೇಕು, ಆದರೆ ಸಮಾನತೆಯನ್ನು ಅವರು ಕೊಡೋಕ್ಕೆ ಸಾಧ್ಯ ಇಲ್ಲ.